ಸ್ನೇಹಿತರೆ, ನಾವು ಮಧುಗಿರಿ ಬೆಟ್ಟದ ಮ್ಯಾಲೆ ಬಂದರೆ ಲಾಸ್ಟು ಇದೇ ಸಿಗೋದು ಮಂಟಪ. ನೋಡ್ತಾ ಇದ್ದೀರಲ್ಲ, ಇದೇ ಮಂಟಪ ಲಾಸ್ಟು ಕೊನೆಯದಾಗಿ. ಬನ್ನಿ, ನಿಮಗೆ ಒಳಗಡೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ. ಇದು ಸುಮಾರು 500 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಇದು ಮಂಟಪ, ಮಧುಗಿರಿ ಬೆಟ್ಟದ ಮೇಲೆ ಇರ್ತಕ್ಕಂಥ ಮಂಟಪ ಇದು. ನೋಡಿ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನಮಗೆ ಒಳಗಡೆ ಹೋಗೋಕ್ಕೆ ನಮಗೆ ತುಂಬ ಭಯ ಆಗ್ತಿದೆ, ಆದರೂ ನಿಮ್ಮ ವಿಡಿಯೋಗೋಸ್ಕರನ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಯಾವ ರೀತಿ ಇದೆ ಅಂತನ ನೋಡ್ತಾ ಇರ್ಬೋದು. ಆಗಿನ ಕಾಲದಲ್ಲಿ ಯಾವ ರೀತಿ ಕಟ್ಟಿದ್ದಾರೆ ಅಂತನ ನೋಡಿ. ಒಂದೊಂದು ಕಲ್ಲು ಇಟ್ಬಿಟ್ಟು ಸುಮ್ಮನೆ ಮೇಲ್ಗಡೆ ಒಂದು ಕಲ್ಲು ಅಷ್ಟೇ ನೋಡಿ, ಒಂದು ಹನಿ ನೀರು ಬರಲ್ಲ ಒಳಗಡೆ, ಆ ರೀತಿಯಲ್ಲಿ ಕಟ್ಟಿದ್ದಾರೆ. ಇದ್ರೊಳಗಡೆ ನೈಟ್ ಟೈಮಲ್ಲಿ ಚಿರತೆ ಕಾಡಿ ಎಲ್ಲ ಬಂದು ಇರ್ತಾವಂತೆ ಸ್ನೇಹಿತರೆ. ಯಾಕೆಂದರೆ ಇಲ್ಲಿ ಸೆಕ್ಯೂರಿಟಿ ಹೇಳಿದ್ರು ನೋಡಿ, ಮಂಟಪದೊಳಗಡೆ ಮಳೆಗಿಳೆ ಏನಾದರೂ ಜೋರಾಗಿ ಬಂದರೆ ಇದ್ರೊಳಗಡೆ ಚಿರತೆ ಕಾಡಿಗಳು ತುಂಬ ಇರ್ತಾವಂತೆ. ನೋಡಿ ಯಾವ ರೀತಿ ಇದೆ ಅಂತನ. ಬನ್ನಿ, ಇಷ್ಟೇ ಅಲ್ಲ, ಇನ್ನೂ ಒಳಗಡೆ ಇನ್ನೂ ದೊಡ್ಡದಾಗಿದೆ, ಇನ್ನೂ ತೋರಿಸ್ತೀನಿ ಬನ್ನಿ. ನೋಡಿ ನೋಡಿ ಇನ್ನೂ ಇದೆ, ಆ ಕಡೆ ಎಲ್ಲ ಹೋಗ್ಬೋದು. ನೋಡಿ ನೋಡಿ ಆ ಕಡೆನೂ ಓಪನ್ ಇದೆ. ನೋಡಿ ನಮಗೆ ಭಯ ಆಗ್ತಿದೆ, ಯಾಕೆಂದರೆ ಇಲ್ಲಿ ಒಳಗಡೆ ಇಲ್ಲಿ ಹೋಗಿ ನಮಗೆ ತುಂಬಾ ಭಯ ಆಗ್ತಿದೆ. ನಮ್ಮ ಸ್ನೇಹಿತರು ಬೇಡ ಬೇಡ ಅಂತ ಇದ್ರು, ನಾನು ನಿಮಗೆ ತೋರಿಸ್ಬೇಕು ಅಂತ ನಾನು ಬಂದಿರೋದು. ನೋಡಿ ಯಾವ ರೀತಿ ಇದೆ ಅಂತ ಒಳಗಡೆ ತುಂಬಾ ಭಯ ಆಗುತ್ತೆ ಒಳಗಡೆ ಬರೋಕ್ಕೆ, ಯಾಕೆಂದರೆ ಚಿರತೆ ಕಾಟ ಇದೆ ಅಂತ ಹೇಳಿದ್ರು. ಇನ್ನೂ ಆ ಕಡೆ ಎಲ್ಲ ಹೋಗ್ಬೋದು, ಬನ್ನಿ ತೋರಿಸ್ತೀನಿ ಆ ಕಡೆನೂ. ಅಲ್ಲಿ ಆ ಕಡೆನೂ ಓಪನ್ ಇದೆ, ಇಲ್ಲೂ ಓಪನ್ ಇದೆ ನೋಡಿ. ಒಂದು ಮೂರ್ತ ಓಪನ್ ಇದೆ ಸ್ನೇಹಿತರೆ ಒಳಗಡೆ ಎಲ್ಲನ. ನೋಡಿ ಬನ್ನಿ, ಹಂಗೆ ಬ್ಯಾಕಲ್ಲೂ ತೋರಿಸ್ತೀನಿ ಯಾವ ರೀತಿ ಇದೆ ಅಂತನ. ಹಾಂ ನೋಡಿ ಸ್ನೇಹಿತರೆ, ಇದೇ ಎಂಡು. ಮಧುಗಿರಿ ಬೆಟ್ಟಕ್ಕೆ ಬಂದರೆ ಇದೇ ಲಾಸ್ಟ್ ಕೊನೆ ಮಂಟಪ ಸಿಗೋದು ಇದೊಂದೇನೆ. ನೋಡಿ ಮೆಟ್ಲುಗಳು ಸಹ ಇದೆ, ಮೇಲ್ಗಡೆ ಹೋಗಿ ಬಂದರಲ್ಲನ ಇಲ್ಲಿ ಫೋಟೋ ಗೀಟೋ ವೀಡಿಯೋಸ್ ಎಲ್ಲ ಮಾಡ್ತಾರೆ ಇಲ್ಲಿ. ನೋಡಿ ಯಾವ ರೀತಿ ಕಾಣ್ತಿದೆ ಅಂತನ. ಇದು ಮಧುಗಿರಿ ನಾವು ಬೆಟ್ಟದ ಮೇಲಿರೋ ಟಾಪ್ ಇದು. ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತನ. ಓಕೆ ಸ್ನೇಹಿತರೆ, ನನ್ನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಕೊನೆ ತನಕ ಎಲ್ಲರಿಗೂ ಧನ್ಯವಾದಗಳು. ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ. Okay, thank you. ನೋಡಿ ಸ್ನೇಹಿತರೆ, ಮಧುಗಿರಿ ಬೆಟ್ಟದ ಮೇಲೆ ಬಂದರೆ ಒಬ್ಬರು ಒಂದು ಕವನ ಬರೆದಿದ್ದಾರೆ, ಡೇಟು ಸಹ ಹಾಕಿದ್ದಾರೆ 15/8/2013ರಲ್ಲಿ. ನೀವು ನೋಡ್ತಾ ಇರ್ಬೋದು ನೋಡಿ. ನಿನ್ನ ಪ್ರೀತಿಗೆ ಅದರ ರೀತಿಗೆ ಕಣ್ಣು ಹನಿಗಳ ಕಾಣಿಕೆ, ಹೊನ್ನ ಚಂದಿರ ನೀಲತಾರೆಗೆ ಹೊಂದಲಾರದ ಹೋಲಿಕೆ. ಸೂಪರ್ ಸ್ನೇಹಿತರೆ. ಹಾಗೆ ಫೋನ್ ನಂಬರು ಹಾಕಿದ್ದಾರೆ, 7636959544. ಹಾಗೆ ಸ್ನೇಹಿತರೆ, ನೀವು ಮಧುಗಿರಿ ಬೆಟ್ಟದ ಮೇಲೆ ಫುಲ್ ಮೇಲಗಡೆ ಬಂದರೆ ಅಲ್ಲಿ ಕೆಳಗಡೆಯಿಂದಲೇ ಅವರು ಪೇಂಟಿಂಗ್ ಎಲ್ಲ ತೊಗೊಂಬಂದು ಯಾವ ಡೇಟಿಗೆ ಬಂದ್ವಿ ಅನ್ನೋದು ಎಲ್ಲ ಬರೆದಿರ್ತಾರೆ. ಹಾಗೆ ಅವ್ರ ಲವರ್ ಹೆಸರುಗಳು ಪ್ರತಿಯೊಂದು ಎಲ್ಲ ನೀವು ನೋಡ್ಬೋದು. ಅಲ್ಲಿ ಮೇಲ್ಗಡೆ ಕೆಳಗಡೆಯಿಂದಲೇ ಬಣ್ಣ ತಗೊಂಬಂದು ಅವ್ರ ಮೇಲ್ಗಡೆ ಎಲ್ಲ ಬರೆದಿರ್ತಾರೆ ತುಂಬ ಜನ. ನೋಡಿ ಇಲ್ಲಿ ನೋಡ್ಬೋದು ನೀವು, ವೈಟ್ ಪೇಂಟ್ ತಂದು ಇಲ್ಲಿ ಬರೆದಿರೋದು ನೋಡಿ. ಫೋನ್ ನಂಬರ್ ಸಹ ಹಾಕಿದ್ದಾರೆ, ಎಲ್ಲ ಅವ್ರವ್ರ ಲವರ್ ಹೆಸರುಗಳು, ಅವ್ರ ಹೆಸರುಗಳು ಪ್ರತಿಯೊಂದು ಎಲ್ಲ ಇಲ್ಲಿ ಬರೆದಿದ್ದಾರೆ ಸ್ನೇಹಿತರೆ. ಇದೊಂಥರ ನೋಡಿದರೆ ಖುಷಿ ಆಗುತ್ತೆ ಸ್ನೇಹಿತರೆ. ಇವಾಗ ನಾವು ಒನ್ ಟೈಮ್ ಯಾವಾಗಲೂ ಹೋಗಿ ಬರೆದಿರ್ತೀವಿ, ನೆಕ್ಸ್ಟ್ ಒಂದು 5 ವರ್ಷ 10 ವರ್ಷ ಬಿಟ್ಟು ಹೋದ್ ನೋಡಿದಾಗ ಅದು ನಮಗೆ ತುಂಬಾ ಖುಷಿ ಆಗುತ್ತೆ. ನಾನು ಇಷ್ಟು ವರ್ಷ ಆಗಿದ್ದೆ, ಅವಾಗ ಬಂದಿದ್ದೆ, ಆ ಟೈಮಲ್ಲಿ ಬರೆದಿದ್ದೆ ಅನ್ನೋ ನೆನಪಿಗೆ ತುಂಬಾ ಬರುತ್ತೆ.
ತುಂಬ ಜನ ಹುಡುಗಿಯರು ರೀಲ್ಸ್ ಮಾಡ್ತಾರೆ ಅಂತ ಕೇಳಿದ್ದೆ, ಬಟ್ ನಮ್ಮ ಹುಡುಗರು ರೀಲ್ಸ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಬಟ್ ಮಧುಗಿರಿ ಬೆಟ್ಟದ ಮೇಲೆ ಬಂದಾಗ ನೋಡಿದಾಗ ಗೊತ್ತಾಯಿತು ಸ್ನೇಹಿತರೆ. ನೋಡಿ, ಎಲ್ಲ ಇನ್ಸ್ಟಾಗ್ರಾಮಲ್ಲಿ ರೀಲ್ಸು ತುಂಬ ಜನ ಮಾಡ್ತಾಯಿದ್ರು. ಇಲ್ಲೂ ಹಾಗೆ ಒಂದು ಗುಂಪಲ್ಲಿ ಒಂದು ರೀಲ್ಸ್ ಮಾಡ್ತಾಯಿದ್ರು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇವ್ರದ್ದೊಂದು ಡ್ರೋನ್ ಕ್ಯಾಮ್ರಾ ಕಳೆದೋಯ್ತು. ಬ್ಯಾಟ್ರಿ ಲೋ ಆಗಿರೋದು ಗೊತ್ತಾಗಿಲ್ಲ. ಮೇಲ್ಗಡೆಯಿಂದ ಫುಲ್ ಕೆಳಗಡೆ ಬಿದ್ದಿತ್ತು. ಅದು ಸಿಕ್ತು ಸ್ನೇಹಿತರೆ. ಹೆಂಗೋ ತುಂಬ ಆಳದಲ್ಲಿ ಏನೋ ಬಿದ್ದಿದ್ರೆ ಅದು ಸಿಗ್ತಿರ್ಲಿಲ್ಲ. ಸ್ವಲ್ಪ ಸೈಡಲ್ಲಿ ಬಿದ್ದಿದೆ ಸ್ನೇಹಿತರೆ, ಪರವಾಗಿಲ್ಲ ಸಿಕ್ಕಿತ್ತು. ಇಲ್ಲಾಂದರೆ ಏನಾದರೂ ತುಂಬ ಕೆಳಗಡೆ ಏನೋ ಹೋಗಿ ಅದೇನೋ ಬಿದ್ದಿದ್ರೆ ಖಂಡಿತ ಸಿಗ್ತಿರ್ಲಿಲ್ಲ. ಪಾಪ ಡ್ರೋನ್ ಕ್ಯಾಮ್ರಾ ತುಂಬ ಕಾಸ್ಟ್ಲಿ ಅಲ್ವಾ ಅದು ಸ್ನೇಹಿತರೆ. ಅವ್ರಿಗೆ ಬ್ಯಾಟ್ರಿ ಲೋ ಆಗಿರೋದು ಗೊತ್ತಾಗಿಲ್ಲ. ಮೇಲ್ಗಡೆ ಫುಲ್ ಆರಿಸ್ಬಿಟ್ಟಿದ್ದಾರೆ. ಬಟ್ ಮ್ಯಾಲಿಂದಲೇ ಕೆಳಗಡೆ ಬಿದ್ದಿತ್ತು. ಬಟ್ ಹೆಂಗೋ ಪಕ್ಕದಲ್ಲೇ ಬಿದ್ದಿರೋತಿ ಸಿಕ್ಕೈತೆ ಸ್ನೇಹಿತರೆ. ಬನ್ನಿ, ನಿಮ್ಗೆ ಆ ವಿಡಿಯೋನ ನಾನು ತೋರಿಸ್ತೀನಿ. ಡ್ರೋನ್ ಕ್ಯಾಮ್ರಾ ತೊಗೊಂಬಂದಿದ್ದರು ಅಂದರೆ ಅವ್ರಿಗೆಲ್ಲ ಕನ್ನಡ ಎಲ್ಲ ಬರ್ತಿರ್ಲಿಲ್ಲ, ಎಲ್ಲ ಹಿಂದಿಯಲ್ಲೇ ಮಾತಾಡೋರು ಸ್ನೇಹಿತರೆ. ನೋಡಿ, ಡ್ರೋನ್ ಕ್ಯಾಮ್ರಾ ಮೇಲ್ಗಡೆ ಆರ್ಸೋಕ್ಕೋಗಿ ಅದು ಕೆಳಗಡೆ ಬ್ಯಾಟ್ರಿ ಲೋ ಆಗಿರೋದು ನೋಡ್ಕೊಂಡಿಲ್ಲ, ಫುಲ್ ಕೆಳಗಡೆ ಬಿದ್ದಿದೆ. ತುಂಬ ಆಳದಲ್ಲಿ ಬಿದ್ದಿದ್ರೆ ಸಿಗ್ತಿರಲಿಲ್ಲ, ಅಲ್ಲೇ ಪಕ್ಕದಲ್ಲೇ ಬಿದ್ದಿರೋದಕ್ಕೆ ಸ್ನೇಹಿತರೆ ಅದು ಡ್ರೋನ್ ಕ್ಯಾಮ್ರಾ ಸಿಕ್ತು. ನಾನು ಸಹ ಹೋಗಿ ಅವ್ರಿಗೆ ಹೆಲ್ಪ್ ಮಾಡಿದ್ದೀನಿ. ಬನ್ನಿ, ನಿಮಗೆ ಆ ವಿಡಿಯೋನು ಕ್ಲಿಪ್ಪು ಮುಂದೆ ಬರುತ್ತೆ ಸ್ನೇಹಿತರೆ, ಹಾಗೆ ನೋಡಿ.
थांब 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 थांब, सगळे नका. ए,
ಗುರು, ನಿಧಾನ ಗುರು, ಶೂ ಬಿಚ್ಚೋಗಿ, ಶೂ.
ನಿಧಾನ. ಟವಲ್ ಟವಲ್ ಇಟ್ಕೊಳ್ಳಿ, ಟವಲ್.
ಶೂ ಬಿಚ್ಬಿಟ್ಟು.
मागो हो.
ಸುಮ್ಮನೆ ರಿಸ್ಕ್ ಅದು.
ಶೂ ಬಿಚ್ಬಿಟ್ಟು ಹೋಗಿ ಇಳಿಯಂಗಿದ್ರೆ.
ಸ್ವಲ್ಪ ಬ್ಯಾಲೆನ್ಸ್ ಹೋಯ್ತಂದ್ರೆ ಸರ್.
ए अरे, रस्ता नाही म्हणतात ते. हा.
ಅಯ್ಯ, ಬ್ಯಾಟ್ರಿ ಚಾರ್ಜಿಂಗ್ ಇರಲಿಲ್ವಾ? ಇವರು ನೋಡಲ್ಲ, ಸುಮ್ಮನೆ ಆರಿಸ್ಬಿಡ್ತಾರೆ. ಅಲ್ಲಿ ಲೋ ಆದಾಗ ಎಳ್ಕೊಂಬಿಡ್ಬೇಕು ಕೆಳಗಡೆ.
पण कसं काय गेला रे?
काम करणं बंद केलं.
तुला म्हणलं होतं थांबव तू पार.
बापे, एकदम कडेने जाणार असतील तर जा बरं का, नाही तर राहू दे.
सुजित गेला का खाली?
ನಾನು ಕೇಳವತ್ತು ಏನೇನು.
आधी तू वर आहे.
ಬ್ಯಾಟ್ರಿ ಲೋ ಆಯ್ತಾ?
बैटरी खत्म हो गई.
ಖತಮ್. ಸಿಕ್ತಾ ಗುರು, ಸಿಕ್ತಾ?
चालू बंद कर, एकदम चालू कर परत. गिंबल हलतोय का बघ.
इथं नको, तिकडं कर.
नाही ना, गिंबल हलतोय का बघ.
मिळाला का? आहे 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 ना.
थांब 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 थांब. यो, ए, ऐक ना, कुठनं व्यवस्थित यायला जमत. गिंबल हलतोय का बघू दे. थांब, हे वर कर.
ऐक, बॅटरी काढून परत टाक.
हा, ओके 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 ओके.
अरे, तो हळू गेला खाली.
एकदम सॉफ्ट लँडिंग केलं.
कुठं होता?
इथं गेला.
जवळ होता.
हा.
ये, इथूनच येतो का वर?
दोन्ही घालवल्या कपाळात. मला टेन्शन ड्रोन गेलंच नव्हतं, एवढी व्हिडिओची मेहनत वाया गेलं होतं.
ये, इथूनच ये वर.
नको, इथून नको.
ते ड्रोन देतो का?
घेता येईल का? तुम्ही चला पुढं.
दे इकडं.
ಕೈ ಕೊಡು, ನೀವು ಕೈ ಕೊಡಿ, ಕೊಡಿ, ನಿಮ್ದು ಹಿಡ್ಕೊಂಡು.
थोडस खाली बस, खाली बस, खाली बस.
ಚೆನ್ನಾಗಿದ್ಯಾ? ಏನು ಪ್ರಾಬ್ಲಮ್ ಆಗಿಲ್ಲ?
Gimbal gimbal gimbal.
नाही नाही, हे बघ, हे बघ.
ए दादा, नीट रे दादा, दादा.
ಫುಲ್ ಬ್ಯಾಟ್ರಿ ಫುಲ್ ಖತಮ್ ಆಗ್ಯಾನ?
ಓ.
ಅಲ್ಲ, ಇವರು ಅರ್ಧ ಗಂಟೆ ಇರೋದು ಬಾ ಅಂತ ಕರ್ಕೊಂಬಂದಿರೋದು ನಾನು. ಅಲ್ಲಲ್ಲ, ನನಗೆ ಗೊತ್ತು, ಇವರು ಅರ್ಧ ಗಂಟೆ ಬಾ ಬೆಟ್ಟ ಹತ್ತಾನ ಅಂತ ಕರ್ಕೊಂಬಂದೆ.
ನಮ್ಮ ಮುಂದೆನೆ ಬಂದು ಹೋದ್ರು, ನಾವಿನ್ನೂ ಹತ್ತದ್ರಾಗ ಇದೀವಿ.
ಆಯ್ತು ಬಾ, ಮೇಲೆ ಲಾಸ್ಟ್ ಮುಗೀತು.
ಸಾಕ್ ಬಿಡಪ್ಪ, ಹೋಗ್ಬಿಡೋಣ ಇಲ್ಲಿಂದ.
ಇನ್ನು ಚೂರು ಅಷ್ಟೇ ಬಾ. ಒನ್ ಟೈಮ್ ಅಷ್ಟೇ ಇಲ್ಲಿ ಬರೋರು, ನೆಕ್ಸ್ಟ್ ಟೈಮ್ ಯಾರು ಬರಲ್ಲ ಬಿಡು. ನೀನು ನೆಕ್ಸ್ಟ್ ಟೈಮ್ ಬರ್ತೀರಾ?
ಬರ್ತೀವಿ.
ಬರ್ತೀರಾ? ಬಾ, ಸೂಪರ್. ನಾನು ಬರಲ್ಲಪ್ಪ, ನಮ್ಮ ಫ್ರೆಂಡ್ ಏನೋ ನೋಡಿಲ್ಲ ಅಂತ ಕರ್ಕೊಂಬಂದಿನಿ ಅಷ್ಟೇ.
ಏನಿಲ್ಲ ಒಂದು ಇದು.
ನನ್ನ ಯೂಟ್ಯೂಬ್ ಚಾನಲ್ ಐತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯಾವ್ದು ಹೇಳಿ?
ರವಿ ಜಮುನಾ ಅಂತ, ರವಿ ಜಮುನಾ.
ರವಿ ಜಮುನಾ.
ಹ್ಞೂ, ಸ್ಪೆಂಡರಲ್ಲಿ ಲಡಾಖ್ ಹೋಗಿ ಬಂದಿದ್ದೀನಿ, ವಿಡಿಯೋ ಬರ್ತಾ ನೋಡಿ. ನೋಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದ್ರೆ ಏ ಸಿಗುತ್ತೆ, ಜಿಯೋ ಫುಲ್ ಐತೆ.